Welcome back. ಕರುನಾಡಿನಲ್ಲಿ ಅಕ್ರಮ ದಂಧೆಗಳ ವಿರುದ್ಧ republic Kannada ಸಮರ ಸಾರಿದೆ. Belagavi ಯಲ್ಲಿ ತೈಲ ದಂಧೆಕೋರರನ್ನ republic Kannada ಬೆನ್ನಟ್ಟಿದೆ. ನಮ್ಮ ವರದಿ ಕಂಡು ಖದೀಮರು ಪರಾರಿಯಾಗಿದ್ದಾರೆ.
ಕುಂದಾನಗರಿ Belagavi ಲಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಕೂಡ ಏನು ತೈಲ ಮಾಫಿಯಾ ನಡೀತಿದ್ರು, ದರೋಡೆ ನಡೀತಿದ್ರು ಕೂಡ ಇಲ್ಲಿರುವಂಥ ಪೊಲೀಸರು ಇರ್ಬೋದು ಅಥವಾ ಇಲ್ಲಿಗೆ ತೈಲ ನಿಗಮದ ಅಧಿಕಾರಿಗಳು ಈವರೆಗೆ ಯಾವುದೇ ರೀತಿಯಾದಂಥ ಕ್ರಮಕ್ಕೆ ಮುಂದಾಗ್ತಿಲ್ಲ.
ತೈಲ ದಂಧೆಕೋರರ ಬೆನ್ನಟ್ಟಿದ republic Kannada ನಡುರಾತ್ರಿಯಲ್ಲಿ ರಣರೋಚಕ ಕಾರ್ಯಾಚರಣೆ. ಒಂದು ಕಡೆ ನಡುರಾತ್ರಿಯಲ್ಲಿ ಪೆಟ್ರೋಲ್-ಡೀಸೆಲ್ ಕಳ್ಳತನ ಮಾಡ್ತಿರೋ ಖದೀಮರು, ಇನ್ನೊಂದೆಡೆ ರಿಪಬ್ಲಿಕ್ ಕ್ಯಾಮೆರಾ ಕಂಡು ಯದ್ನೋ ಬಿದ್ನೋ ಅಂತ ಓಡಿದ ಲೂಟಿಕೋರರು. ಇದು ತೈಲ ದಂಧೆ ವಿರುದ್ಧ republic Kannada ಸಾರಿದ ಸಮರ. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು Belagavi ಗಾಂಧಿನಗರದ ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಬಳಿ. ಕಳ್ಳರು ರಾಜಾರೋಷವಾಗಿ ತೈಲ ದರೋಡೆ ಮಾಡ್ತಿದ್ದಾರೆ. Belagavi ಯ ಸುಭಾಷ್ ನಗರ, ಅಶೋಕ್ ನಗರ, ಗಾಂಧಿನಗರದಲ್ಲಿ ನಿತ್ಯವೂ ಪೆಟ್ರೋಲ್-ಡೀಸೆಲ್ ಹಗಲು ದರೋಡೆ ನಡೀತಿದೆ. ದಂಧೆಯಲ್ಲಿ ಪಾಲಿಕೆ ಸದಸ್ಯರು, ಪ್ರಭಾವಿಗಳ ಕೈವಾಡ ಇರುವ ಶಂಕೆ ಇದೆ. ಖದೀಮರ ಕಳ್ಳಾಟವನ್ನ republic Kannada ಬಯಲಿಗೆಳೆದಿದೆ. ನಮ್ಮ ವರದಿ ಕಂಡು ಖದೀಮರು ಪರಾರಿಯಾಗಿದ್ದಾರೆ. ದೇಸೂರು ಡಿಪೋದಿಂದ ಬರೋ ತೈಲದ ಟ್ಯಾಂಕರ್ಗಳು ಪೆಟ್ರೋಲ್ ಬಂಕ್ ಬದಲು ಖದೀಮರ ಶೆಡ್ ಸೇರ್ತಿವೆ. ಪೈಪ್ ಬಳಸಿ ಪ್ರತಿ ಟ್ಯಾಂಕರ್ನಿಂದ 100 ಲೀಟರ್ ತೈಲ ಕಳ್ಳತನ ಮಾಡ್ತಾರೆ. ಪ್ರತಿದಿನ ಒಂದೊಂದು ಶೆಡ್ನಲ್ಲಿ 10ರಿಂದ 15 ಟ್ಯಾಂಕರ್ಗಳಲ್ಲಿ ತೈಲ ಕದೀತಾರೆ. ಟ್ಯಾಂಕರ್ ಚಾಲಕರಿಗೆ ಲೀಟರ್ಗೆ 50 ರೂಪಾಯಿ ಕೊಟ್ಟು ಖದೀಮರು 90 ರೂಪಾಯಿಗೆ ಮಾರಿಕೊಳ್ತಿದ್ರು. ಈ ಬಗ್ಗೆ ಅದ್ಯಾವಾಗ republic Kannada ವರದಿ ಪ್ರಸಾರ ಮಾಡ್ತೋ ಖದೀಮರು ಗಡಗಡ ಅಂತ ನಡುಗಿದ್ದಾರೆ.
ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಪ್ರಸಾರ ಆಗ್ತಿದ್ದಂತೆ ಈಗ ಸ್ಥಳದಲ್ಲೇ ಇದ್ದಂಥ ಮಾಫಿಯಾ ನಡೆಸಿದ್ದಂಥ ದರೋಡೆಕೋರರು ಸದ್ಯ ಈಗ ನಾಪತ್ತೆ ಆಗಿರುವಂಥದ್ದು.
ಒಟ್ಟಾರೆ ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಪ್ರಸಾರ ಆಗ್ತಿದ್ದಂತೆ ಖದೀಮರು ಗಂಟು ಮೂಟೆ ಸಮೇತ ಪರಾರಿಯಾಗಿದ್ದು, ಇಷ್ಟಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಮೌನವಾಗಿರೋದು ಹಲವು ಅನುಮಾನ ಮೂಡಿಸಿದೆ. Mailari Patat, Republic Kannada, Belagavi.
Welcome back. ಕರುನಾಡಿನಲ್ಲಿ ಅಕ್ರಮ ದಂಧೆಗಳ ವಿರುದ್ಧ republic Kannada ಸಮರ ಸಾರಿದೆ. Belagavi ಯಲ್ಲಿ ತೈಲ ದಂಧೆಕೋರರನ್ನ republic Kannada ಬೆನ್ನಟ್ಟಿದೆ. ನಮ್ಮ ವರದಿ ಕಂಡು ಖದೀಮರು ಪರಾರಿಯಾಗಿದ್ದಾರೆ.
ಕುಂದಾನಗರಿ Belagavi ಲಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಕೂಡ ಏನು ತೈಲ ಮಾಫಿಯಾ ನಡೀತಿದ್ರು, ದರೋಡೆ ನಡೀತಿದ್ರು ಕೂಡ ಇಲ್ಲಿರುವಂಥ ಪೊಲೀಸರು ಇರ್ಬೋದು ಅಥವಾ ಇಲ್ಲಿಗೆ ತೈಲ ನಿಗಮದ ಅಧಿಕಾರಿಗಳು ಈವರೆಗೆ ಯಾವುದೇ ರೀತಿಯಾದಂಥ ಕ್ರಮಕ್ಕೆ ಮುಂದಾಗ್ತಿಲ್ಲ.
ತೈಲ ದಂಧೆಕೋರರ ಬೆನ್ನಟ್ಟಿದ republic Kannada. ನಡುರಾತ್ರಿಯಲ್ಲಿ ರಣರೋಚಕ ಕಾರ್ಯಾಚರಣೆ. ಒಂದು ಕಡೆ ನಡುರಾತ್ರಿಯಲ್ಲಿ ಪೆಟ್ರೋಲ್-ಡೀಸೆಲ್ ಕಳ್ಳತನ ಮಾಡ್ತಿರೋ ಖದೀಮರು, ಇನ್ನೊಂದೆಡೆ ರಿಪಬ್ಲಿಕ್ ಕ್ಯಾಮೆರಾ ಕಂಡು ಯದ್ನೋ ಬಿದ್ನೋ ಅಂತ ಓಡಿದ ಲೂಟಿಕೋರರು. ಇದು ತೈಲ ದಂಧೆ ವಿರುದ್ಧ republic Kannada ಸಾರಿದ ಸಮರ. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು Belagavi ಗಾಂಧಿನಗರದ ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಬಳಿ. ಕಳ್ಳರು ರಾಜಾರೋಷವಾಗಿ ತೈಲ ದರೋಡೆ ಮಾಡ್ತಿದ್ದಾರೆ. Belagavi ಯ ಸುಭಾಷ್ ನಗರ, ಅಶೋಕ್ ನಗರ, ಗಾಂಧಿನಗರದಲ್ಲಿ ನಿತ್ಯವೂ ಪೆಟ್ರೋಲ್-ಡೀಸೆಲ್ ಹಗಲು ದರೋಡೆ ನಡೀತಿದೆ. ದಂಧೆಯಲ್ಲಿ ಪಾಲಿಕೆ ಸದಸ್ಯರು, ಪ್ರಭಾವಿಗಳ ಕೈವಾಡ ಇರುವ ಶಂಕೆ ಇದೆ. ಖದೀಮರ ಕಳ್ಳಾಟವನ್ನ republic Kannada ಬಯಲಿಗೆಳೆದಿದೆ. ನಮ್ಮ ವರದಿ ಕಂಡು ಖದೀಮರು ಪರಾರಿಯಾಗಿದ್ದಾರೆ. ದೇಸೂರು ಡಿಪೋದಿಂದ ಬರೋ ತೈಲದ ಟ್ಯಾಂಕರ್ಗಳು ಪೆಟ್ರೋಲ್ ಬಂಕ್ ಬದಲು ಖದೀಮರ ಶೆಡ್ ಸೇರ್ತಿವೆ. ಪೈಪ್ ಬಳಸಿ ಪ್ರತಿ ಟ್ಯಾಂಕರ್ನಿಂದ 100 ಲೀಟರ್ ತೈಲ ಕಳ್ಳತನ ಮಾಡ್ತಾರೆ. ಪ್ರತಿದಿನ ಒಂದೊಂದು ಶೆಡ್ನಲ್ಲಿ 10ರಿಂದ 15 ಟ್ಯಾಂಕರ್ಗಳಲ್ಲಿ ತೈಲ ಕದೀತಾರೆ. ಟ್ಯಾಂಕರ್ ಚಾಲಕರಿಗೆ ಲೀಟರ್ಗೆ 50 ರೂಪಾಯಿ ಕೊಟ್ಟು ಖದೀಮರು 90 ರೂಪಾಯಿಗೆ ಮಾರಿಕೊಳ್ತಿದ್ರು. ಈ ಬಗ್ಗೆ ಅದ್ಯಾವಾಗ republic Kannada ವರದಿ ಪ್ರಸಾರ ಮಾಡ್ತೋ ಖದೀಮರು ಗಡಗಡ ಅಂತ ನಡುಗಿದ್ದಾರೆ.
ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಪ್ರಸಾರ ಆಗ್ತಿದ್ದಂತೆ ಈಗ ಸ್ಥಳದಲ್ಲೇ ಇದ್ದಂತ ಮಾಫಿಯಾ ನಡೆಸಿದ್ದಂತ ದರೋಡೆಕೋರರು ಸದ್ಯ ಈಗ ನಾಪತ್ತೆ ಆಗಿರುವಂತದ್ದು.
ಒಟ್ಟಾರೆ ರಿಪಬ್ಲಿಕ್ ಕನ್ನಡದಲ್ಲಿ ಸುದ್ದಿ ಪ್ರಸಾರ ಆಗ್ತಿದ್ದಂತೆ ಖದೀಮರು ಗಂಟು ಮೂಟೆ ಸಮೇತ ಪರಾರಿಯಾಗಿದ್ದು, ಇಷ್ಟಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಮೌನವಾಗಿರೋದು ಹಲವು ಅನುಮಾನ ಮೂಡಿಸಿದೆ. Mailari Patat, Republic Kannada, Belagavi.
Welcome back. ಕರುನಾಡಿನಲ್ಲಿ ಅಕ್ರಮ ದಂಧೆಗಳ ವಿರುದ್ಧ republic Kannada ಸಮರ ಸಾರಿದೆ. Belagavi ಯಲ್ಲಿ ತೈಲ ದಂಧೆಕೋರರನ್ನ republic Kannada ಬೆನ್ನಟ್ಟಿದೆ. ನಮ್ಮ ವರದಿ ಕಂಡು ಖದೀಮರು ಪರಾರಿಯಾಗಿದ್ದಾರೆ.
ಕುಂದಾನಗರಿ Belagavi ಲಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಕೂಡ ಏನು ತೈಲ ಮಾಫಿಯಾ ನಡೀತಿದ್ರು, ದರೋಡೆ ನಡೀತಿದ್ರು ಕೂಡ ಇಲ್ಲಿರುವಂತಹ ಪೊಲೀಸರು ಇರ್ಬೋದು ಅಥವಾ ಇಲ್ಲಿಗೆ ತೈಲ ನಿಗಮದ ಅಧಿಕಾರಿಗಳು ಈವರೆಗೆ ಯಾವುದೇ ರೀತಿಯಾದಂಥ ಕ್ರಮಕ್ಕೆ ಮುಂದಾಗ್ತಿಲ್ಲ.
ತೈಲ ದಂಧೆಕೋರರ ಬೆನ್ನಟ್ಟಿದ republic Kannada. ನಡುರಾತ್ರಿಯಲ್ಲಿ ರಣರೋಚಕ ಕಾರ್ಯಾಚರಣೆ. ಒಂದು ಕಡೆ ನಡುರಾತ್ರಿಯಲ್ಲಿ ಪೆಟ್ರೋಲ್-ಡೀಸೆಲ್ ಕಳ್ಳತನ ಮಾಡ್ತಿರೋ ಖದೀಮರು, ಇನ್ನೊಂದೆಡೆ ರಿಪಬ್ಲಿಕ್ ಕ್ಯಾಮೆರಾ ಕಂಡು ಯದ್ನೋ ಬಿದ್ನೋ ಅಂತ ಓಡಿದ ಲೂಟಿಕೋರರು. ಇದು ತೈಲ ದಂಧೆ ವಿರುದ್ಧ republic Kannada ಸಾರಿದ ಸಮರ.
ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು Belagavi ಗಾಂಧಿನಗರದ ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಬಳಿ. ಕಳ್ಳರು ರಾಜಾರೋಷವಾಗಿ ತೈಲ ದರೋಡೆ ಮಾಡ್ತಿದ್ದಾರೆ. Belagavi ಯ ಸುಭಾಷ್ ನಗರ, ಅಶೋಕ್ ನಗರ, ಗಾಂಧಿನಗರದಲ್ಲಿ ನಿತ್ಯವೂ ಪೆಟ್ರೋಲ್-ಡೀಸೆಲ್ ಹಗಲು ದರೋಡೆ ನಡೀತಿದೆ. ದಂಧೆಯಲ್ಲಿ ಪಾಲಿಕೆ ಸದಸ್ಯರು, ಪ್ರಭಾವಿಗಳ ಕೈವಾಡ ಇರುವ ಶಂಕೆ ಇದೆ. ಖದೀಮರ ಕಳ್ಳಾಟವನ್ನ republic Kannada ಬಯಲಿಗೆಳೆದಿದೆ. ನಮ್ಮ ವರದಿ ಕಂಡು ಖದೀಮರು ಪರಾರಿಯಾಗಿದ್ದಾರೆ.